ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಅರ್ಜುನ ತನ್ನ ಸಹೋದರರು, ಪತ್ನಿ ದ್ರೌಪದಿ, ಗುರು ಧೌಮ್ಯರು ಮತ್ತು ಅಲ್ಲಿದ್ದ ವಿಪ್ರರು ಎಲ್ಲರಿಂದ ಬೀಳ್ಕೊಂಡ. ಅವನು ಉತ್ತರಾಭಿಮುಖವಾಗಿ ನಡೆದ. ದಾರಿಯುದ್ದಕ್ಕೂ ಕಾಡುಗಳೇ. ಆ ಕಾಡುಗಳಲ್ಲಿ ಅಲ್ಲಿನ ಗಿಡಗಳನ್ನು ತನ್ನ ಕತ್ತಿಯಿಂದ ಸವರುತ್ತ ದಾರಿ ಮಾಡಿಕೊಳ್ಳುತ್ತ ಅವನು ಒಂದು ದಿನದಲ್ಲಿ ಮನೋವೇಗದಿಂದ ಚಲಿಸುತ್ತ ಈ ಹಿಮಾಲಯದ ತಪ್ಪಲಿಗೆ ಬಂದ. ಆ ಹಿಮಾಲಯವು ಉದ್ದವಾಗಿ ಸಾವಿರಾರು ಹಿಮ ತುಂಬಿದ ಬೆಟ್ಟಗಳು. ಅದೇ ರೀತಿ ಅಡ್ಡವಾಗಿ, ಅಂದರೆ ಒಂದರ ನಂತರ ಇನ್ನೊಂದು, ಅವೂ ಸಹ ಸಾವಿರಾರು ಹಿಮ ತುಂಬಿದ ಬೆಟ್ಟಗಳೇ. ಅರ್ಜುನ ಒಂದರ ನಂತರ ಒಂದು ಬೆಟ್ಟಗಳನ್ನು ದಾಟುತ್ತಾ ಗಂಧಮಾದನ ಪರ್ವತದತ್ತ ಬಂದ. ಅದನ್ನೂ ಸಹ ದಾಟಿದ. ಏಳನೆಯ ದಿನ ಅಲ್ಲಿ ಇಂದ್ರಕೀಲ ಪರ್ವತ ಅಲ್ಲಿಗೆ ಬಂದ. ಅಲ್ಲಿ ಅವನು ನಡೆಯುತ್ತಿರಬೇಕಾದರೆ ಒಂದು ವಾಣಿ ಕೇಳಿಸಿತು, ನಿಲ್ಲು ಎಂದಂತಾಯಿತು. ಅರ್ಜುನ ನಿಂತ, ಸುತ್ತಲೂ ವಿಸ್ಮಿತನಾಗಿ ನೋಡಿದ. ಅಲ್ಲಿ ಒಂದು ಮರದ ಕೆಳಗೆ ಒಬ್ಬ ಮಹರ್ಷಿ ಇದ್ದ. ಕೃಶಕಾಯ ಅಂದರೆ ತೆಳ್ಳಗಿದ್ದ ಮಹರ್ಷಿ, ಬ್ರಹ್ಮ ತೇಜಸ್ಸು, ಈ ಹೊಂಬಣ್ಣದ ಮಹರ್ಷಿಯಾಗಿ. ಅವನ ಬಳಿ ಅರ್ಜುನ ಹೋದ. ಅರ್ಜುನನನ್ನು ನೋಡಿ ಆ ಮಹರ್ಷಿ ಕೇಳಿದ, ಯಾರು ನೀನು? ನೀನು ಕವಚವನ್ನು ಹಾಕಿಕೊಂಡಿದ್ದೀ, ಕತ್ತಿಯನ್ನು ಧರಿಸಿದ್ದಿ, ಬಿಲ್ಲನ್ನು ಹಿಡಿದುಕೊಂಡಿದ್ದಿ, ಬಾಣಗಳು ಸಹ ನಿನ್ನ ಹತ್ತಿರ ಇದೆ, ಅಂದರೆ ನೀನು ಕ್ಷತ್ರಿಯನೇ ಇರಬೇಕು. ಆದರೆ ಈ ಪ್ರದೇಶ ನೋಡು, ಇಲ್ಲಿ ಮಹರ್ಷಿಗಳು ಮಾತ್ರ ಇದ್ದಾರೆ. ಈ ಪ್ರದೇಶದಲ್ಲಿ ಇರುವವರು ಯಾರಿಗೂ ಈ ರಾಗ ದ್ವೇಷಗಳಾಗಲಿ, ಕಾಮ ಕ್ರೋಧಗಳೇ ಆಗಲಿ ಇವು ಯಾವೂ ಇಲ್ಲ. ಹಾಗಾಗಿ ಈ ಪ್ರದೇಶದಲ್ಲಿ ಇಲ್ಲಿಯವರೆಗೆ ಯಾವ ಕಲಹ, ಜಗಳ, ಕದನ, ಯುದ್ಧ ಯಾವುದೂ ಸಹ ಆಗಿಲ್ಲ, ಮುಂದೆಯೂ ಸಹ ಸಂಭವಿಸುವುದಿಲ್ಲ. ಇಂತಹ ಪ್ರದೇಶಕ್ಕೆ ನೀನು ಬಂದಿದ್ದೀಯ. ಈ ಆಯುಧಗಳಿಂದ ನಿನಗೆ ಏನು ಪ್ರಯೋಜನ? ಇಲ್ಲಿ ಯಾವ ಪ್ರಯೋಜನವೂ ಇಲ್ಲ, ಅದನ್ನು ಎಸೆದು ಬಿಡು ಎಂದ. ಅರ್ಜುನ ಕೇಳಲಿಲ್ಲ. 2-3 ಬಾರಿ ಆ ಮಹರ್ಷಿ ಹೇಳಿದ, ಆದರೂ ಅರ್ಜುನ ಕೇಳಲಿಲ್ಲ. ಆ ಮುನಿಗೆ ಒಳಗೆ ಸಂತೋಷವಾಯಿತು. ಆ ಮಹರ್ಷಿ ಮತ್ತೆ ಅರ್ಜುನನಿಗೆ ಹೇಳಿದ, Arjuna, ವತ್ಸ, ನಾನೇ ಇಂದ್ರ, ನಿನಗೆ ಏನು ವರ ಬೇಕು ಅದನ್ನು ನೀನು ಕೇಳಿಕೊ ಎಂದ. ಅರ್ಜುನನಿಗೆ ಬಹಳ ಸಂತೋಷವಾಯಿತು. ಅವನಿಗೆ ಒಂದು ರೀತಿಯ ಧನ್ಯತಾ ಭಾವ ಬಂದಿತು. ಅವನ ತಲೆ ತಗ್ಗಿತು, ಕೈಗಳು ತಾನಾಗೇ ಮುಗಿದವು. ಅವನು ವಿನೀತನಾಗಿ ಆ ಮಹರ್ಷಿಯ ಎದುರಿಗೆ ನುಡಿದ, ದೇವ, ನಾನು ನಿನ್ನನ್ನು ಹುಡುಕಿಕೊಂಡೇ ಬಂದಿದ್ದೆ. ನನಗೆ ಹುಡುಕುತ್ತಿದ್ದ ಬಳ್ಳಿ ಕಾಲಿಗೆ ತೊಡರಿದಂತೆಯೇ ಆಯಿತು. ದೇವ, ನಿನ್ನ ಹತ್ತಿರವಿರುವ ಈ ದಿವ್ಯಾಸ್ತ್ರದ ಜ್ಞಾನವನ್ನು ನನಗೆ ತಿಳಿಸಿಕೊಡು ದೇವ, ಅದಷ್ಟೇ ನನ್ನ ಕೋರಿಕೆ, ಅದೇ ನಾನು ಕೇಳುವ ವರ ಎಂದು ಕೈ ಮುಗಿದ. ಆಗ ಇಂದ್ರ ಹೇಳಿದ, Arjuna, ನೀನು ಇಂತಹ ಪ್ರದೇಶಕ್ಕೆ ಬಂದಿದ್ದೀಯ. ಇಲ್ಲಿಗೆ ಪ್ರದೇಶಕ್ಕೆ ಬಂದ ಮೇಲೆ ಎಲ್ಲರೂ ಶುದ್ಧಾತ್ಮರಾಗುತ್ತಾರೆ. ಹಾಗಾಗಿ ನಿನಗೆ ಈ ಆಯುಧಗಳ ಅವಶ್ಯಕತೆ ಏಕೆ? ನಾನು ನಿನಗೆ ಯಾವುದಾದರೂ ಉನ್ನತ ಲೋಕಗಳನ್ನೇ ಕೊಡುತ್ತೇನೆ, ನೀನು ಅಂತಹವುಗಳನ್ನು ಕೇಳು ಎಂದ. Arjuna ಮತ್ತೆ ಹೇಳಿದ, ದೇವ, ನನಗೆ ಉನ್ನತ ಲೋಕಗಳೂ ಬೇಡ, ಉನ್ನತ ಸ್ಥಾನಗಳೂ ಬೇಡ, ಸ್ವರ್ಗವೂ ಬೇಡ, ದೇವತ್ವವೂ ಬೇಡ. ನನ್ನ ಸಹೋದರರು ಅಲ್ಲಿ ಕಾಡಿನಲ್ಲಿ ಕಷ್ಟಪಡುತ್ತಿದ್ದಾರೆ. ನಾನು ಏನಾದರೂ ಇವುಗಳನ್ನು ಕೇಳಿದರೆ ಭ್ರಾತೃದ್ರೋಹಿ ಎಂದು ಸದಾ ಕಾಲ ಎನಿಸಿಕೊಂಡು ಬಿಡುತ್ತೇನೆ. ನನಗೆ ಈಗ ಬೇಕಾಗಿರುವುದು ಈ ನನ್ನ ಶತ್ರುಗಳಿಂದ ಪ್ರತೀಕಾರವನ್ನು ತೀರಿಸಿಕೊಳ್ಳಬೇಕು. ಹಾಗಾಗಿ ನನಗೆ ಈ ದಿವ್ಯಾಸ್ತ್ರಗಳೇ ಬೇಕು ದೇವ ಎಂದ. ಆಗ ಇಂದ್ರ ಹೇಳಿದ, Arjuna, ನೀನು ಮೊದಲು ತ್ರಿನೇತ್ರ ತ್ರಿಶೂಲಧಾರಿ ಆ ನೀಲಕಂಠ ಸರ್ವ ನಿಯಾಮಕ ಪರಮೇಶ್ವರನನ್ನು ಧ್ಯಾನಿಸು, ಅವನನ್ನು ಒಲಿಸಿಕೊ, ಅವನನ್ನು ಸಂಪ್ರೀತಗೊಳಿಸು, ಅವನಿಂದ ಸಿದ್ಧಿಯನ್ನು ಪಡೆ. ನಂತರ ನೀನು ಕೇಳಿದ್ದೆಲ್ಲವನ್ನು ನಾನು ಕೊಡುತ್ತೇನೆ ಎಂದು ನುಡಿದ. ಅದೃಶ್ಯನಾಗಿ ಹೋದ. ಸ್ವಲ್ಪ ಹೊತ್ತು Arjuna ಅಲ್ಲಿಯೇ ಇದ್ದ. ನಂತರ ಅಲ್ಲಿಂದ ಮತ್ತೆ ಮುಂದುವರಿದ. ಹೀಗೆ ಕಾಡುಗಳನ್ನು ದಾಟಿಕೊಂಡು ಒಂದು ದಟ್ಟವಾದ ಘನಘೋರವಾದ ಅರಣ್ಯವನ್ನು ಪ್ರವೇಶಿಸಿದ. ಅವನು ಪ್ರವೇಶಿಸಿದ ಕೂಡಲೇ ಈ ಶಂಖನಾದ ಆಕಾಶವಾಣಿಯಾಯಿತು. ಆ ಅರಣ್ಯದ ಮೇಲೆ ಪುಷ್ಪವೃಷ್ಟಿಯಾಯಿತು. Arjuna ಆ ಕಾಡನ್ನು ಒಳಹೊಕ್ಕವನೇ ನೋಡುತ್ತಾನೆ, ಅಲ್ಲಿ ಸುಂದರವಾದ ಝರಿಗಳು ಹರಿಯುತ್ತಿವೆ.
ತಿಳಿನೀರಿನ ಕೊಳಗಳು, ಸ್ಫಟಿಕದಂತಹ ಕೊಳಗಳು ಇವೆ. ಆ ಕೊಳಗಳಲ್ಲಿ ಈ ಜಲಚರ ಪಕ್ಷಿಗಳು ಅಂದರೆ ಹಂಸ, ಬಕ, ಈ ಬಾತುಕೋಳಿಗಳು ಮುಂತಾದ ಹಕ್ಕಿಗಳು ಅಲ್ಲಿ ವಿಹರಿಸುತ್ತಿವೆ. ಈ ಕೋಗಿಲೆಯ ಸುಮಧುರವಾದ ಗಾನ ಕೇಳಿಸುತ್ತಿದೆ, ನವಿಲುಗಳು ನರ್ತಿಸುತ್ತಿದೆ. ಇವೆಲ್ಲವನ್ನು ನೋಡಿ Arjuna ಹರ್ಷ ತುಂಬಿ ಬಂತು, ಉಲ್ಲಾಸ, ಉತ್ಸಾಹವೂ ಬಂತು. ಅವನು ಇದೇ ನನಗೆ ತಪಸ್ಸಿಗೆ ಸರಿಯಾದ ಸ್ಥಳ ಎಂದುಕೊಂಡ. ಅವನು ಜಿಂಕೆಯ ಚರ್ಮವನ್ನು ಧರಿಸಿ ಶುಭ್ರನಾಗಿ ತಪಸ್ಸಿಗೆ ಕುಳಿತ. ಒಂದೊಂದು ದಿವಸ ಒಂದೊಂದು ಭಂಗಿಯಲ್ಲಿ ತಪಸ್ಸನ್ನು ಮಾಡುತ್ತಿದ್ದ. ಅವನು ಹಿಂದೆ ನರ ಎಂಬ ಋಷಿಯಾಗಿದ್ದವನಲ್ಲವೇ. ಅವನು ಏಕಾಗ್ರ ಚಿತ್ತನಾಗಿ, ದೃಢ ಮನಸ್ಕನಾಗಿ ಈ ಶಿವನನ್ನೇ ಧ್ಯಾನಿಸುತ್ತಾ ಕುಳಿತ. ಮೊದಲನೆಯ ತಿಂಗಳು 3 ದಿನಗಳಿಗೊಮ್ಮೆ ಅವನು ಮರದಿಂದ ಬಿದ್ದ ಈ ಹಣ್ಣುಗಳನ್ನು, ಈ ಎಲೆಗಳನ್ನು ತಿಂದುಕೊಳ್ಳುತ್ತಿದ್ದ. ಎರಡನೆಯ ತಿಂಗಳು 6 ದಿನಗಳಿಗೊಮ್ಮೆ ಆಹಾರ. ಮೂರನೆಯ ತಿಂಗಳು 15 ದಿನಗಳಿಗೊಮ್ಮೆ ಮಾತ್ರ ಆಹಾರ. ನಾಲ್ಕನೆಯ ತಿಂಗಳಿನಿಂದ ಅವನಿಗೆ ನಿರಾಹಾರ, ಅಂದರೆ ಆಹಾರವನ್ನು ಸೇವಿಸುವುದನ್ನೇ ತೊರೆದ. ಅವನು ದೃಢ ಮನಸ್ಸಿನಿಂದ ಬರೀ ತಪಸ್ಸಿನ ಧ್ಯಾನದಲ್ಲೇ ತೊಡಗಿದ. ಅವನ ತಪಸ್ಸು ತೀವ್ರವಾಗತೊಡಗಿತು. ಘೋರವಾದ ತಪಸ್ಸು. ಆ ತಪಸ್ಸಿನ ತೀವ್ರತೆಗೆ ತಪೋ ಜ್ವಾಲೆ ಹರಡತೊಡಗಿತು. ಆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹೊಗೆಯಾಡತೊಡಗಿತು. ಅಲ್ಲಿ ಕೆಲವರು ಈ ತಪಸ್ವಿಗಳು, ಸಿದ್ಧಚಾರಣರು ಮಾತ್ರ ವಾಸಿಸುತ್ತಿದ್ದರು. ಆ ತಪಸ್ವಿಗಳಿಗೆ ಇದರಿಂದ ಅನಾನುಕೂಲ ಉಂಟಾಗತೊಡಗಿತು. ಆ ತಪಸ್ವಿಗಳೆಲ್ಲ ಈ ಪರಶಿವನ ಬಳಿ ಹೋದರು. ಶಂಕರನನ್ನು ನೋಡಿ ಅವನಲ್ಲಿ ನಿವೇದಿಸಿದರು. ಶಂಕರ ಸ್ವಾಮಿ ಪ್ರಭುವೇ, ನಮ್ಮ ಪ್ರದೇಶಕ್ಕೆ ಕುಂತಿಪುತ್ರ Arjuna ಬಂದಿದ್ದಾನೆ. ಅವನು ಘೋರವಾದ ತಪಸ್ಸನ್ನು ಮಾಡುತ್ತಿದ್ದಾನೆ. ಆ ತಪಸ್ಸಿನ ತೀವ್ರತೆಯಿಂದ ಅಲ್ಲೆಲ್ಲ ಹೊಗೆಯಾಡತೊಡಗಿದೆ. ನಮಗೂ ಸಹ ಸಹಿಸಿಕೊಳ್ಳಲು ಆಗುತ್ತಿಲ್ಲ. ದಯವಿಟ್ಟು ಇದನ್ನು ನೀನೇ ನಿವಾರಣೆ ಮಾಡಬೇಕು ಎಂದು ಕೈ ಮುಗಿದ.
ಮಹಾದೇವ ಇವರನ್ನು ಕಂಡು ಹಸನ್ಮುಖನಾಗಿ ಹೇಳಿದ, ಮಹರ್ಷಿಗಳೇ, ನೀವು ಏನೂ ಚಿಂತಿಸುವ ಅಗತ್ಯವೇ ಇಲ್ಲ. ಅರ್ಜುನ ಏತಕ್ಕೆ ಬಂದಿದ್ದಾನೆ, ಅವನ ಉದ್ದೇಶ ಏನು ಎಂದು ನನಗೆ ಚೆನ್ನಾಗಿ ಗೊತ್ತು. ಅವನು ಐಶ್ವರ್ಯಕ್ಕಾಗಿ ಬಂದಿಲ್ಲ, ಅವನು ಸ್ವರ್ಗವನ್ನು ಕೇಳುವುದಕ್ಕಾಗಿಯೂ ಬಂದಿಲ್ಲ, ಅವನು ಈ ಅಮರತ್ವ ಅಂದರೆ ಈ ಚಿರಂಜೀವಿತ್ವವನ್ನು ಕೇಳುವುದಕ್ಕೂ ಸಹ ಬಂದಿಲ್ಲ. ಅವನು ಬಂದಿರುವುದೇ ಬೇರೆ ಕಾರಣಕ್ಕೆ. ಅದನ್ನು ನಾನು ಈ ದಿನ ಈಡೇರಿಸುತ್ತೇನೆ. ನೀವು ಏನೂ ಯೋಚನೆ ಮಾಡಬೇಡಿ, ನಿಮ್ಮ ನಿಮ್ಮ ಸ್ಥಳಗಳಿಗೆ ಹಿಂತಿರುಗಿ ಎಂದು ಹೇಳಿ ಶಂಕರನ ಅಭಯವನ್ನು ತೆಗೆದುಕೊಂಡು ಆ ಮಹರ್ಷಿಗಳು ಸಮಾಧಾನವಾಗಿ ತಮ್ಮ ತಮ್ಮ ಸ್ಥಾನಕ್ಕೆ ಮರಳಿ ಬಂದರು. ಶಂಕರ ಎರಡನೆಯ ಹಿಮಾಲಯ ಪರ್ವತವೋ ಎನ್ನುವಂತೆ ಇದ್ದವನು ತಕ್ಷಣ ಕಿರಾತನಾಗಿ ಬದಲಾದ. ಕಿರಾತ ಅಂದರೆ ಬೇಡ, ಬೇಡನಾಗಿ ಬದಲಾದ. ಕೈಯಲ್ಲಿ ಬಿಲ್ಲು, ಈ ಕ್ರೂರವಾದ ಸರ್ಪದಂತಿದ್ದು ಇರುವ ಬಾಣಗಳು, ಬಿಲ್ಲು ಶಂಕರನ ಪಿನಾಕವೆಂಬ ಬಿಲ್ಲೇ ಅದು. ಶಂಕರ ಬೇಡನಾಗಿ ಬದಲಾದೊಡನೆಯೇ ಪಾರ್ವತಿಯೂ ಸಹ ಗಂಡನ ಮನೋಗತವನ್ನು ಅರಿತು ತಕ್ಷಣ ಕಿರಾತೆ ಅಥವಾ ಬೇಡತಿಯಾಗಿ ಬದಲಾದರು. ಅವರಿಬ್ಬರನ್ನು ನೋಡಿದ ಕೂಡಲೇ ಶಂಕರನ ಗಣಗಳು, ಪಾರ್ವತಿಯ ಸಖಿಯರು, ಅವರೂ ಸಹ ಎಲ್ಲರೂ ಬೇಡ ಬೇಡತಿಯರಾಗಿ ಬದಲಾಗಿ ಹೋದರು. ಆ ಇಡೀ ಒಂದು ಗಣ ಸಮೂಹ ಶಂಕರ ಮಹಾದೇವನ ಮುಖ್ಯಸ್ಥನಾಗಿ ಇರುವ ಉಪಸ್ಥಿತಿಯಲ್ಲಿ ಅವರೆಲ್ಲರೂ ತಕ್ಷಣ ಈ ಅರ್ಜುನ ಎಲ್ಲಿ ತಪಸ್ಸು ಮಾಡುತ್ತಿದ್ದಾನೆ ಅಲ್ಲಿನ ಅರಣ್ಯ ಪ್ರದೇಶಕ್ಕೆ ಬಂದು ಧರೆಗೆ ಇಳಿದ. ಶಂಕರನ ಇಳಿದ ಮೇಲೆ ಪೃಥ್ವಿ ಆ ಪ್ರದೇಶ ಆಹ್ಲಾದಕರಮಯವಾಗಿ ಬದಲಾಗಿ ಹೋಯಿತು. ಮುಂದೆ ಶಂಕರ ಮತ್ತು ಈ ಅರ್ಜುನನ ಮಧ್ಯೆ ಹೇಗೆ ಯುದ್ಧ ನಡೆಯಿತು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.